ಅಧ್ಯಕ್ಷರೇ, ನಮ್ಮ ದೇಶಕ್ಕ ಮತ್ತು ಬಾಂಗ್ಲಾದೇಶದ ನಡುವ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಬಾರ್ಡರ್ ಇದೆ. ಬಾಂಗ್ಲಾದೇಶ ಮತ್ತು ನಮ್ಮ ದೇಶದ ನಡುವ ಮಣಿಪುರದಿಂದ ಶುರುವಾಗಿ ಪಶ್ಚಿಮ ಬಂಗಾಳ ತನಕ. ಅದರಲ್ಲಿ ಎಂಟುನೂರ ತೊಂಬತ್ತಾರು ಕಿಲೋಮೀಟರ್ ಬಾರ್ಡ್ರು ಭಾರತ ದೇಶದ ಸರ್ಕಾರಕ್ಕೆ ಫೆನ್ಸ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿರುವಂಥ ಸರ್ಕಾರ ಇದೇನು ಇಂಡಿಯಾ ಅಲಯನ್ಸ್ದ ಸರ್ಕಾರ ಏನಿದೆ ಅಲ್ಲ, ಮಮತಾ ಬ್ಯಾನರ್ಜಿ ಸರ್ಕಾರ, ಅದು ಕೋಆಪರೇಷನ್ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರಕ್ಕೆ. ಯಾವುದೇ ರೀತಿಯಿಂದ ಅಲ್ಲಿ ಬಾರ್ಡರ್ ಕೊಡದ ಮಾಡ್ಲಿಕ್ಕೆ ಸಾಧ್ಯ ಕೊಡಕ್ ಆಗ್ತಾ ಇಲ್ಲ ಅಂತೇಳಿ ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿಗಳೇ ಇದ್ರ ಬಗ್ಗೆ ಹೇಳಿದ್ದಾರೆ. ಎಂಟುನೂರ ತೊಂಬತ್ತಾರು ಕಿಲೋಮೀಟರ್ ಇವ್ರದ ಅಲಯನ್ಸ್ ಸರ್ಕಾರ ಇರುವಂತ ಇಂಡಿಯಾ ಅಲಯನ್ಸ್ ಸರ್ಕಾರ ಮಾಡ್ತಾ
ಅಲ್ಲ ಬೆಲ್ಲದವ್ರ, ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲ, ಈ ತರ ತಪ್ಪು ಮಾಹಿತಿ ಹೋಗ್ತಕ್ಕ ಅಲ್ಲಲ್ಲ ಬೆಲ್ಲದ ಒಂದ್ ನಿಮಿಷ,
ಬೆಲ್ಲ will ask what is
ಅಲಯನ್ಸ್ ಕೊಡ್ತಾರೆ.
ಬೆಲ್ಲದ ನಿಮಿಷ. ಅಲ್ಲ, ದಯಮಾಡಿ, ಅಲ್ಲಲ್ಲ, ನಾನು
ನಾನು ಹೇಳ್ತೇನೆ, ಅದಾದ್ಮೇಲೆ ನೀವು ಮಾತಾಡಿ.
ಆ ಬೆಲ್ಲದ ಕೇಳಿ.
ನಾಟ್ ಅಲ್ಲ, ಈ ತರ ಹೇಳಿದ್ರೆ ನಿಮ್ ಕೇಂದ್ರ ಸರ್ಕಾರದ ಅಸಹಾಯಕತನ ಆಗುತ್ತೆ.
ನಾನು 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 ಹೇಳಿದ್ಮೇಲೆ ಇದು ಮಾನ್ಯ ಮಾನ್ಯ ಗೃಹ ಮಂತ್ರಿಗಳು ಮುನ್ನೂರ ತೊಂಬತ್ತ್ ಮೂರು ಜನ ಬಾಂಗ್ಲಾದೇಶಿಗಳು ನಮ್ಮ ರಾಜ್ಯದಲ್ಲಿ ಅದಾರ ಅಂತ ಹೇಳಿದ್ರು.
ಅಲ್ಲ, ಈ ತರ ಹೇಳಿದ್ರೆ ಕೇಂದ್ರ ಸರ್ಕಾರ ಅಸಹಾಯಕತನ ಆಗುತ್ತೆ. ಈ ತರ ಹೇಳ್ಬೇಡಿ. ನೀವು ಅಧಿಕಾರಕ್ಕೆ ಬಂದ್ರೆ ನಾವು ಬಾಂಗ್ಲಾದೇಶವ್ರಿಗೆಲ್ಲ ಅಲ್ಲ, ಇನ್ನೊಂದು
ಕೇವಲ ಮುನ್ನೂರ ತೊಂಬತ್ ಮೂರು ಜನ.
ಬೆಲ್ಲದವ್ರೆ ಒಂದ್ ನಿಮಿಷ ಕೇಳ್ಕೊಳ್ಳಿ. ಸಭಾಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷರೇ, ಅವರಿಗೆ ಅಲ್ಲ ಒಂದು ಅಲ್ಲ ಸರ್ ನಿಮಗೆ ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ,
ಇದರಲ್ಲಿ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇಳಕ್ ಇಚ್ಛೆ ಪಡ್ತೇನೆ. ನಮ್ಮ ಮೊನ್ನೆ ಡಿಪೋರ್ಟ್ ಮಾಡಿದ್ದು ಇಷ್ಟು ಇದ್ದವ್ರು ಎಷ್ಟು ಜನ ಸರ್?
ಬೆಲ್ಲದ, are you yielding?
ಅಲ್ಲ ಬೆಲ್ಲದವ್ರೆ ಲೀಡರ್ ಬೆಲ್ಲದ ಒಂದ್ ನಿಮಿಷ, ಬೆಲ್ಲದವ್ರೆ
ಆ ಸಂಖ್ಯೆ ಇನ್ನು ಆ ಸಂಖ್ಯೆಯನ್ನು ಇಲ್ಲೇ ಮೊನ್ನೆ ಪುನೀತ್
ಇದು ಮಾಡೋದ
ಬೆಲ್ಲದವ್ರೆ ಬೆಲ್ಲದವ್ರೆ ಒಂದ್ ನಿಮಿಷ, ಬೆಲ್ಲದವ್ರೆ ಅಲ್ಲ ನಿಮಗೆ
ಮೊನ್ನೆ ಪುನೀತನ ಒಂದು ಟಿವಿ ಮೂಲಕ
ಇಂಪಾರ್ಟೆಂಟ್ ಪಾಯಿಂಟ್ ಇರ್ತದೆ ಕೆಲವೊಮ್ಮೆ.
ಒಂದ್ ಮಾಹಿತಿಗೋಸ್ಕರ ಕೊಡ್ತೀನಿ.
ಆಮೇಲೆ ನಾ ಮಾತಾಡಾದ್ಮೇಲೆ ಮಾತಾಡಿ ನಾ ಮಾತಾಡಾದ್ಮೇಲೆ ಮಾತಾಡಿ ಮೊನ್ನೆ ಪುನೀತ್
ಅಲ್ಲ ಮಾತಾಡಕ್ಕೆ ಏನ್ ಮಾತಾಡ್ದೆ ಹೋಮ್ ಮಿನಿಸ್ಟರ್ ಅಲ್ಲ ಅಂದ್ರೆ ಏನರ್ಥ?
ಮೊನ್ನೆ ಪುನೀತ್
ಅಯ್ಯೋ ರಿಕ್ವೆಸ್ಟ್ ಮಾಡಕಣಕತ್ತೇನೆ ಅವರಿಗೆ.
ಪುನೀತ್ ಪುನೀತ್ ಅವರು ಕೂಡ ಒಂದು ಟಿವಿ ಮೂಲಕ ಒಂದು ಕಾರ್ಯಕ್ರಮದ ಒಂದು ಇದ್ರ ಮೂಲಕ ಬಾಂಗ್ಲಾದೇಶಿಗಳು ಅಲ್ಲಿ ಅದಾರ ಅಂತ ಹೇಳಿ ತೋರ್ಸಿದ್ರು. ಅವ್ರು ಬಾಂಗ್ಲಾದೇಶಿಗಳು ಒಪ್ಕೊಂಡ್ರು, ಹೌದು ನಾವು ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶಿಗರು ಇಲ್ಲಿ ಬಂದ ಕೂಡ ನಮ್ಗೆ ಆಧಾರ್ ಕಾರ್ಡು ಎಲ್ಲ ಕಾರ್ಡು ಸಿಗ್ತಾವು, ರೇಷನ್ ಕಾರ್ಡು, ನಾವಿಲ್ಲೇ ಅದೇವಿ ಅಂತೇಳಿ ಅವರು ಒಪ್ಕೊಂಡ್ರು. ಇದು ಇಲ್ಲಿ ಯಾಕೆ ಬರ್ತಿದ್ದಾರೆ ಬೆಂಗಳೂರಿಗೆ, ಕರ್ನಾಟಕಕ್ಕೆ? ಇಲ್ಲಿ ಬಂದ ಕೂಡಲೇ ಒಂದು ವ್ಯವಸ್ಥೆ ಇದೆ, ಇಲ್ಲಿ ಇವ್ರಿಗೆಲ್ಲರಿಗೂ ಒಂದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮಾಡುವಂತ ವ್ಯವಸ್ಥೆ ಇದೆ. ಅವ್ರ ಮೇಲೆ ಏನ್ ದಾಳಿ ತಗೊಂಡಿದ್ದಾರೆ, ಅವ್ರ ಮೇಲೆ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ? ಈಗ ಮೊನ್ನೆ ಟಿವಿ ಹೋಗಿ ಬಂದ ಕೂಡ ಅದ್ರ ಮೇಲೆ ಅವನ ಮೇಲೆ ಕೇಸ್ ಹಾಕಿದ್ರು. ಆದ್ರೆ ಅಲ್ಲಿರುವಂತ ಬಾಂಗ್ಲಾದೇಶಿಗಳನ್ನ ಎಷ್ಟು ಜನರನ್ನ ಹಿಡಿದು ಡಿಪೋರ್ಟ್ ಮಾಡಿದ್ರು? ಅದ್ರ ಬಗ್ಗೆ ರಾಜ್ಯದ ಉತ್ತರ ಉತ್ತರ ಕೊಡ್ಬೇಕಲ್ಲ. ಎಷ್ಟು ಜನ ಅವ್ರನ್ನ ಅವ್ನ ಟಿವಿ ಪ್ರೋಗ್ರಾಮ್ ಮಾಡ್ದಂಗ ಮಾಡಿದ್ರು.
ಓಕೆ,
ಒಂದು ನ್ಯಾಯ ಇದೆ, don't shoot the messenger ಅಂತ ಹೇಳ್ತಾರೆ.
ಆಯ್ತು, ಈಗ ಉತ್ತರ ಕೊಡ್ತಾರೆ. ಓಕೆ, ನೆಕ್ಸ್ಟ್.
ಅವು ಮೆಸೆಂಜರ್ ನಮ್ಮ ರಾಜ್ಯಕ್ಕೆ ನಮ್ಗೆ ಅನುಕೂಲ, ಮುಖ್ಯಮಂತ್ರಿಗಳಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮ ಮಾಡಿ ಪುನೀತ್ ರಾಜ್ಯದ ಜನತೆ ಮುಂದಿಟ್ರ ಅವನ ಮೇಲೆ ಕೇಸ್ ಹಾಕಿದ್ರಿ. ಅಲ್ಲೇನ್ ಬಾಂಗ್ಲಾದೇಶದವ್ರು ಬಂದವ್ರನ್ನ ಒಬ್ಬರನ್ನು ಹಿಡಿದಿಲ್ಲ, ಒಬ್ಬರನ್ನು ಅವ್ರನ್ನ ಮನೆ ಕಳಿಸುವಂತ ವ್ಯವಸ್ಥೆ ಮಾಡಿಲ್ಲ.
ಆಯ್ತು, ಅದು ಉತ್ತರ ಕೊಡ್ತಾರೆ. ನೆಕ್ಸ್ಟ್ ಏನಿದೆ ಹೇಳಿ. ನೆಕ್ಸ್ಟ್ ಮಾನ್ಯ ಗೃಹ ಸಚಿವರೇ, ಕ್ಲಾರಿಫಿಕೇಶನ್.
ಆ ಇದು ಇವತ್ತಿನ ನಮ್ಮ ಕಾನೂನಿನ ಪರಿಸ್ಥಿತಿ.
ನೋಡಿ, ಪುನೀತ್ ಕೆರೆಹಳ್ಳಿಗೆ ಯಾರು ಅಧಿಕಾರ ಕೊಟ್ರು? ಪುನೀತ್ ಕೆರೆಹಳ್ಳಿ ಕಂಪ್ಲೇಂಟ್ ಮಾಡಬೇಕಾಗಿತ್ತು.
ಕಂಪ್ಲೇಂಟ್ ಮಾಡಿ ಪೊಲೀಸಿಗೆ ತಿಳಿಸಿದ್ರೆ ಪೊಲೀಸ್ನವರು ಆಕ್ಷನ್ ತಗೊಳ್ತಾರೆ. ಯಾರು ಪರ್ಮಿಷನ್ ಯಾರಿಗೆ ಕೊಟ್ಟಿದ್ದಾರೆ? ಕಾನೂನಿಗೆ ಅವ್ರ ಮೇಲೆ ಹತ್ತಾರು ಕೇಸ್ಗಳಿದ್ದಾವೆ. ನಾವು ಯಾರು ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಡಿಪೋರ್ಟ್ ಮಾಡ್ತೀವಿ, ಮುಲಾಜಿಲ್ದೆ ಡಿಪೋರ್ಟ್ ಮಾಡ್ತೀವಿ, ಯಾರನ್ನ ಇಟ್ಕೊಳ್ಳೋದಿಲ್ಲ.
ಒಬ್ಬ ಜಾಗೃತ ನಾಗರಿಕನಾಗಿ ಅವನ ನಾಗರಿಕನ ಕೆಲಸ ಮಾಡಿದಾನೆ ಮಂತ್ರಿಗಳ, ಅದು ತಪ್ಪಂತೇಳಿ ನೀವು ಹೇಳ್ತೀರಾ?
ಅವರು ಹೇಳಿದ್ಮೇಲೆ ಹೌದು ಆಯ್ತು, ಅವ್ರು ಹೌದು, ಮತ್ತೆ ಯಾಕೆ ಯಾರು ಅಧಿಕಾರ ಕೊಟ್ಟರು ಹೋಗಿ?
ಜಾಗೃತ ಅಧಿಕ ಈ ಕೇರಳದಿಂದ ಅವ್ನು ಜಲೀಲ್ ಬಂದೈತಲ್ಲ, ಇಲ್ಲೇ ಇನ್ಸ್ಪೆಕ್ಷನ್ ಮಾಡಿ ಭಾಷಣ ಮಾಡಿ ಹೋಗ್ತಾರೆ, ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿ ಹೋಗ್ತಾರೆ.
ಏ ಸುಮ್ಮನೆ ಅವ್ರ ಮೇಲೆ ಅವ್ರ ಮೇಲೆ ನಾವೀಗಾಗ್ಲೇ ಅವ್ರ ಮೇಲೆ ನಾವೀಗಾಗ್ಲೇ ಕ್ರಮ ತಗೊಂಡಿದ್ದೀವಿ, ಅವ್ರ ಮೇಲೆ ನಾವೀಗಾಗ್ಲೇ ಕ್ರಮ ತಗೊಂಡಿದ್ದೀವಿ.
ಅವ್ರಿಗೆ ಅಧಿಕಾರ ಯಾರು ಕೊಟ್ರು? ಅವ್ರ ಮೇಲೆ ಏನ್ ಕೇಸ್ ಹಾಕಿದ್ರಿ? ಅವ್ರ ಮೇಲೆ ಏನ್ ಕೇಸ್ ಹಾಕಿ ಜಲೀಲ್ ಮೇಲೆ ಏನ್ ಕೇಸ್ ಹಾಕಿದ್ರಿ?
ಯಾರ ಮೇಲೆ?
ಆ ಜಲೀ ಕೇರಳದ ಎಂ ಎಲ್ ಎ ಜಲೀಲ್ ಬಂದು ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಕೋಗಿಲ ಕೋಗಿಲ ಡಿಮಾಲಿಷನ್ ಮೇಲೆ.
ಏನ್ ಮಾಡಿದ್ರು ಅವರು? ಏನ್ ಮಾಡಿದ್ರು ಅವರು?
ಅವ್ರು ಕೋಗಿ ಬಂದ್ ಸರ್ಕಾರನ ಬೈದ್ ಬಿಟ್ಟು ಹೋದ್ರು, ಪ್ರೆಸ್ ಮೀಟ್ ಮಾಡಿ ಹೋದ್ರು.
ಏನ್ ಮಾಡಿದ್ರು ಹೇಳಿ? ಕ
ಅವ್ರಿಗೇನ್ ಮಾಡಿದಿರ?
ಅಲ್ಲೆಲ್ಲ ಅವರು.
ನೀವೇ ಬೈತೀರಿ.
ಅವ್ರಿಗೇನಾದ್ರು ಮಾಡ್ಬೇಕಲ್ಲ.